ಕರ್ನಾಟಕ KSET ಎಕ್ಸಾಮ್ ಮತ್ತು ಈ ನೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇರುವಂತಹ ಅರ್ಥಶಾಸ್ತ್ರದ ಒಂದು ಮಹತ್ವದ ಶಾಖೆ ಯಾವುದು ಅಂತಂದ್ರೆ International Economics ಅಂತ ಕರೀತೀವಿ. ಸೊ ನಮಗೆಲ್ಲ ಗೊತ್ತಿದೆ, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅನ್ನೋದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕೂಡ ಅಲ್ಲಿ ಕೆಲವೊಂದು ಅಂತಾರಾಷ್ಟ್ರೀಯ ಸಂಘಟನೆಗಳ ಬಗ್ಗೆ ಕ್ವಶನ್ಸನ್ನ ಕೇಳ್ತಿರ್ತಾರೆ. ಅದರಲ್ಲಿ ಸ್ಪೆಷಲ್ ಆಗಿ KSET ಮತ್ತು ನೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂಗಂತೂ ಆಲ್ಮೋಸ್ಟ್ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಂತಲೇ ಹೇಳಬೇಕಾಗತ್ತೆ. ಆದರೆ ಇದು ಈ ಮ್ಯಾಕ್ರೋ ಎಕನಾಮಿಕ್ಸ್ ಸಬ್ಜೆಕ್ಟ್ನ ಒಂದು ಭಾಗ ಅಂಥೇಳಿ ಇನ್ನೊಂದು ಅರ್ಥದಲ್ಲಿ ನಾವು ಕನ್ಸಿಡರ್ ಮಾಡ್ಕೊಳ್ಬೇಕು. ಅಂತಂದ್ರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಈ ಅಂತಾರಾಷ್ಟ್ರೀಯ ವ್ಯಾಪಾರದ ಮತ್ತು ಸಂದಾಯ ಬಾಕಿಯ ಅಥವಾ ವಿನಿಮಯ ದರದ ಹಲವಾರು ವಿಷಯಗಳನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಚರ್ಚೆ ಮಾಡ್ತೀವಿ. ಹಾಗಿದ್ಮೇಲೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅನ್ನೋದು ಸಮಗ್ರ ಅರ್ಥಶಾಸ್ತ್ರದ ಒಂದು ಭಾಗ ಅಂತ ನಾವು ಸ್ಟಡಿ ಮಾಡ್ತೀವಿ. ಸೊ ಹಾಗಿದ್ಮೇಲೆ ನಮ್ಮ Syllabus ಗೆ ಸಂಬಂಧಪಟ್ಟಂತೆ KSET ಮತ್ತು ನೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇರುವಂತಹ Syllabus ಲ್ಲಿ ನಾವು ಕನ್ಸಿಡರ್ ಮಾಡುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವುವು ಅಂದರೆ International Economics ಸಂಬಂಧಪಟ್ಟಂತೆ ನಮಗೆ ಕೇಳಬಹುದಾದಂತಹ ಪ್ರಶ್ನೆಗಳು ಯಾವುದವ ಮತ್ತು ಯಾವ ಟಾಪಿಕ್ ಮೇಲೆ ಅವರು ಜಸ್ಟ್ ಹೈಲೈಟ್ ಮಾಡ್ತಾರೆ ಸೊ ಅನ್ನೋದನ್ನು ಸ್ವಲ್ಪ ಈ ಕ್ಲಾಸಲ್ಲಿ ಸ್ವಲ್ಪ ವಿಶೇಷವಾಗಿ ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಈಗಾಗಲೇ ನಾನು ಈ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಕೇಳಲ್ಪಡುವಂತಹ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ಗಳ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಡಿಸ್ಕಷನ್ ಮಾಡಿದೆನು. ಅದರೊಂದಿಗೆ ಈ ಸಮಗ್ರ ಅರ್ಥಶಾಸ್ತ್ರದಲ್ಲಿರುವಂತಹ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವುವು ಮತ್ತು ಯಾವುದಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕು, ಯಾವುದ್ರ ಮೇಲೆ ಹೆಚ್ಚು ಪ್ರಶ್ನೆಗಳ ಬರುವಂಥ ಚಾನ್ಸಸ್ ಇದೆ ಅನ್ನೋದನ್ನು ಕೂಡ ನಾನು ಲಾಸ್ಟ್ ಕ್ಲಾಸಸ್ಗಳಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಅದನ್ನು ನೀವು ನೋಡ್ಕೊಳ್ಬೋದು. ಸೊ ಫಸ್ಟಿಗೆ International Economics ಅನ್ನೋದು ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಪಟ್ಟಿದೆ ಮತ್ತು ಅಂತಾರಾಷ್ಟ್ರೀಯ ಸಂಘಟನೆಗಳಿಗೆ ಸಂಬಂಧಪಟ್ಟಿದೆ ಮತ್ತು ಒಂದು ದೇಶ ಇನ್ನೊಂದು ದೇಶದೊಂದಿಗೆ ವ್ಯಾಪಾರ ಮಾಡುವಂತಹ ಸಂದರ್ಭದಲ್ಲಿ ಲಾಭವನ್ನು ಪಡೆಯುತ್ತೆ, ಅದು ಹೇಗೆ ಪಡೆಯುತ್ತೆ ಎಂಬುದನ್ನು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ತಿಳಿಸುತ್ತೆ. ಹಾಗಾಗಿ ನಮಗಿರುವಂಥ Syllabus ಬಹಳ ವಿಶೇಷವಾಗಿದೆ, ಇಲ್ಲ ಕನ್ಸಿಡರ್ ಮಾಡ್ಬೋದು ನೋಡಿ. ಇವೆಲ್ಲ ಪ್ರತಿಯೊಂದು ಟಾಪಿಕ್ ಕೂಡ ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಫಸ್ಟಿಗೆ ಹೈಲೈಟ್ ಆಗೋದು ಇಲ್ಲಿ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂದರೆ ಏನು, ಅದರ ಡೆಫಿನಿಷನ್ ಏನು. ಸೊ ಆ ರೀತಿಯಾಗಿ ಕ್ವಶನ್ಸ್ ಇರೋದಿಲ್ಲ, ಡೈರೆಕ್ಟಾಗಿ ಅವರು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳ ಮೇಲೇ ಫೋಕಸ್ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇಂಟರ್ನ್ಯಾಷನಲ್ ಟ್ರೇಡ್, ಅಂತಾರಾಷ್ಟ್ರೀಯ ವ್ಯಾಪಾರ, basic concepts and analytical tools ಅಂತ ಬರ್ತಾವ. ಓಕೆನಾ? ಬೇಸಿಕ್ ಕಾನ್ಸೆಪ್ಟ್ ಅಂದರೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಪಟ್ಟಂಗೆ ಆಮದಂದ್ರೆ ಏನು, ರಫ್ತು ಅಂದರೆ ಏನು, ಓಕೆನಾ, ಸರಕುಗಳನ್ನು ಖರೀದಿ ಮಾಡೋದಂದರೆ ಏನು, ಸೊ ಅಂತಾರಾಷ್ಟ್ರೀಯ ವ್ಯಾಪಾರ ಯಾವ್ಯಾವ ವಿಷಯಕ್ಕೆ ಸಂಬಂಧಪಡುತ್ತೆ, ಸೊ ಇವೆಲ್ಲಗಳ ಬಗ್ಗೆನೂ ಕೂಡ ಈ ಒಂದು ಟಾಪಿಕಲ್ಲೇ ನಾವು ಡಿಸ್ಕಷನ್ ಮಾಡಬೇಕಾಗತ್ತೆ.
ಸೊ ಇನ್ನು ಹೇಗೆ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಸೊ ಅನ್ನೋ ಬಗ್ಗೆ ಹಲವಾರು ವಿಷಯಗಳನ್ನು ನಾವು ಹೈಲೈಟ್ ಮಾಡ್ತೀವಿ. ಬಟ್ ಫಸ್ಟ್ ಟಾಪಿಕ್ ಏನಿದೆ, ಈ ಫಸ್ಟ್ ಏನು ಲೈನ್ ಇದೆ, ಇದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಇರುವಂಥದ್ದು ಯಾವುದು ಅಂದ್ರೆ ಥಿಯರೀಸ್ ಆಫ್ ಇಂಟರ್ನ್ಯಾಷನಲ್ ಟ್ರೇಡ್ ಅಂಥೇಳಿ ನೀವು ಒಂದು ಕಡೆ ಲಿಸ್ಟ್ ಔಟ್ ಮಾಡಿಕೊಳ್ಳೋದು ಬೆಟರ್. ಅಂದರೆ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಗಳು ಅಂತ ಬರ್ತವೆ. ಇವುಗಳನ್ನು ಆಡಮ್ ಸ್ಮಿತ್ ಆಗಿರ್ಬೋದು, ಡೇವಿಡ್ ರಿಕಾರ್ಡೋ ಆಗಿರ್ಬೋದು, ಹೆಕ್ಚರ್ ಓಲಿನ್ ಆಗಿರ್ಬೋದು, ಇವರೆಲ್ಲ ಏನು ಮಾಡಿದ್ದಾರೆ ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಹೇಗೆ ಇರುತ್ತೆ ಮತ್ತು ಹೇಗೆ ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ಅದು ಲಾಭದಾಯಕ ಆಗಿರುತ್ತೆ, ಅಲ್ಲಿ ಆದಾಯ ವೆಚ್ಚ ಸೊ ಎಲ್ಲವುಗಳನ್ನ ಕೂಡ ಕನ್ಸಿಡರ್ ಮಾಡಿದ್ದಾರೆ. ಸೊ ಹಾಗಾಗಿ ಇವುಗಳನ್ನ ಒಂದು ಸೈಡ್ ನೀವು ಲಿಸ್ಟ್ ಔಟ್ ಮಾಡಿಕೊಂಡು ಯಾರು ಯಾವ ಸಿದ್ಧಾಂತವನ್ನು ಹೇಳಿದ್ದಾರೆ, ಕ್ವಶನ್ಸ್ನ ಹೆಂಗೆ ಕೇಳ್ತಾರೆ, ಕಾಲಾನುಕ್ರಮದಲ್ಲಿ ಕೇಳ್ತಾರೆ ಅಥವಾ ಟಾಪಿಕ್ ವೈಸ್. ಈಗ ಆಡಮ್ ಸ್ಮಿತ್ ಅಂತ ಕೊಟ್ಟು ಯಾವ ಸಿದ್ಧಾಂತ ಹೇಳಿದ್ದಾರೆ, ಮತ್ತು ಮ್ಯಾಚಿಂಗ್ ಅಂದ್ರೆ ಮ್ಯಾಚ್ the ಒಂದು ಕಡೆಯಿಂದ ಮ್ಯಾಚ್ ಮಾಡುವಂಥ ಕ್ವಶನ್ಸನ್ನು ಕೂಡ ಕೇಳ್ತಾರೆ KSET ಎಕ್ಸಾಮಲ್ಲಿ. ನೆಟ್ ಎಕ್ಸಾಮಲ್ಲಿ ಕೂಡ ಆಲ್ಮೋಸ್ಟ್ ಡೆಪ್ತ್ ಕ್ವಶನ್ಸ್ ಅಂತೂ ರಿಲೇಟೆಡ್ ಇದ್ದೇ ಇರ್ತಾವೆ. ಹಂಡ್ರೆಡ್ ಪರ್ಸೆಂಟ ಒಂದರಿಂದ ಮೂರು ಅಥವಾ ನಾಲ್ಕು ಕ್ವಶನ್ಸ್ಗಳು ಈ ಥಿಯರಿ ಮೇಲೆ ಇರ್ತಾವೆ. ಸೊ ಅದನ್ನ ಮಾತ್ರ ನಾವು ಗಮನಿಸಲೇಬೇಕು. ಕಂಪಲ್ಸರಿ ಕಂಪಲ್ಸರಿ ಇಂಟರ್ನ್ಯಾಷನಲ್ ಎಕನಾಮಿಕ್ಸಲ್ಲಿ ಒಂದರಿಂದ ಮೂರು ಅಥವಾ ನಾಲ್ಕು ಪ್ರಶ್ನೆಗಳು ಈ ಒಂದು ಸಿದ್ಧಾಂತಗಳ ಮೇಲೇ ಇರ್ತಾವೆ. ಹಾಗಾಗಿ ಇದು ಬಹಳ ಇಂಪಾರ್ಟೆಂಟ್ ಇರುವಂಥ ಟಾಪಿಕ್. ಸೊ ಇಲ್ಲಿ ಏನು ಮಾಡಬೇಕು ಅಂತಂದರೆ ಆಡಮ್ ಸ್ಮಿತ್ ಆಗಿರ್ಬೋದು, ಡೇವಿಡ್ ರಿಕಾರ್ಡೋ, ಹೆಕ್ಚರ್ ಓಲಿನಾ, ಸೊ ಎಲ್ಲ ಏನು ಬರ್ತಾರೆ, ಎಷ್ಟು ಥಿಯರಿಗಳು ಬರ್ತಾವಲ್ಲ ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ. ಅಂತಾರಾಷ್ಟ್ರೀಯ ವ್ಯಾಪಾರ ಅದು ಅಬ್ಸುಲೇಟ್ ಕಾಸ್ಟ್ ಅಡ್ವಾಂಟೇಜ್ ಥಿಯರಿ ಅಂತ ಕರಿತೀವಿ, ಓಕೆನಾ, ಫ್ಯಾಕ್ಟರ್ ಇಂಡೋಮೆಂಟ್ ಥಿಯರಿ ಅಂತ ಕರಿತೀವಿ, ಓಕೆನಾ. ಇವೆಲ್ಲ ಬೇರೆ ಬೇರೆ ಬರ್ತಾವೆ, ಅವೆಲ್ಲ ಲಿಸ್ಟ್ ಔಟ್ ಮಾಡ್ಕೋಬೇಕು. ಒಂದು ಕಡೆ ಅರ್ಥಶಾಸ್ತ್ರಜ್ಞರು ಯಾರು ಹೇಳಿದ್ದಾರೆ ಅವರು ಅವ್ರು ಏನು ಹೇಳಿದ್ದಾರೆ ಮತ್ತೊಂದು ಕಡೆ ಲಿಸ್ಟ್ ಔಟ್ ಮಾಡ್ಕೊಂಡ್ಬಿಟ್ರೆ ನಮಗೆ ಏನು ಕ್ವಶನ್ಸ್ ಡೈರೆಕ್ಟ್ ಕ್ವಶನ್ ಅಂದರೆ ಇದೇ ರೀತಿಯಾಗಿ ಮ್ಯಾಚಿಂಗ್ ಕ್ವಶನ್ಸನ್ನು ಕೇಳ್ತಿರ್ತಾರೆ, ಅದು ನಮಗೆ ಹೆಲ್ಪ್ ಆಗುತ್ತೆ. ಸೊ ನೀವು ಮಿಸ್ ಮಾಡಲೇಬಾಗಿರೋ ಮಾಡಲೇಬಾರದಂತಹ ಒಂದು ಟಾಪಿಕ್ ಅಂದರೆ ಅದು ಇಂಟರ್ನ್ಯಾಷನಲ್ ಟ್ರೇಡ್ ಥಿಯರೀಸ್ ಅಂತಲೇ ಅರ್ಥ, ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಗಳಂಥೇಳಿ. ಇವುಗಳಿಗೆ ಸಂಬಂಧಪಟ್ಟಂಥ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ ಅಂತೂ ಬಂದೇ ಬರ್ತಾವ, ಅಲ್ಲಿ ಮಿಸ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಈ ಟಾಪಿಕನ್ನು ಭಾಳ ವಿಶೇಷವಾಗಿ ನೀವು ಸ್ಟಡಿ ಮಾಡಲೇಬೇಕಾಗತ್ತೆ. ಈಗ ನಮ್ಮ ಒಂದು ಪೇಡ್ ಕ್ಲಾಸಸ್ಸಲ್ಲಿ ಕೂಡ ಇದ್ರ ಬಗ್ಗೆ ನಾನು ಬಹಳ ಡೆಪ್ತಾಗಿ ಡಿಸ್ಕಷನ್ ಮಾಡಿದ್ದೆನು, ಓಕೆನಾ. ಸೊ ಆಗಿದ್ಮೇಲೆ ನೆಕ್ಸ್ಟ್ ಇರುವಂಥದ್ದು ನೋಡ್ಬೋದು ನಾವು, international trade and under imperfect competition. Okay, ನಿಮಗೆಲ್ಲ ಗೊತ್ತಿದೆ ಪರ್ಫೆಕ್ಟ್ ಕಾಂಪಿಟೇಷನ್ ಅಂದರೆ ಹೆಂಗಿರುತ್ತೆ, ಇಂಪರ್ಫೆಕ್ಟ್ ಕಾಂಪಿಟೇಷನ್ ಅಂದರೆ ಹೆಂಗಿರುತ್ತೆ ಅಂತೇಳಿ. ಈಗ ಸಾಂಪ್ರದಾಯಿಕ ಅರ್ಥಶಾಸ್ತ್ರಜ್ಞರೆಲ್ಲರೂ ಎದ್ರ ಬಗ್ಗೆ ಜಾಸ್ತಿ ಹೇಳಿದಾರೆ ಅಂದ್ರೆ ಪರ್ಫೆಕ್ಟ್ ಕಾಂಪಿಟೇಷನ್ ಬಗ್ಗೆ ಹೇಳ್ತಾರೆ. ಆದರೆ ಜೆ ಎಮ್ ಕೇನ್ಸ್ ಆಯಿತು ಅಥವಾ ಇನ್ನು ಕೆಲವು ಅರ್ಥಶಾಸ್ತ್ರಜ್ಞ ಏನು ಮಾಡಿದಾರೆ ಅಂದ್ರೆ ಪರಿಪೂರ್ಣ ಪೈಪೋಟಿ ಇರೋದಿಲ್ಲ, ಯಾವಾಗಲೂ ಕೂಡ ಅಪರಿಪೂರ್ಣ ಪೈಪೋಟಿ ವ್ಯವಸ್ಥೆ ಇರುತ್ತೆ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಹೇಗೆ ಅಂತಾರಾಷ್ಟ್ರೀಯ ವ್ಯಾಪಾರ ನಡೆಯುತ್ತೆ ಅಂದರೆ ಮುಕ್ತ ವ್ಯಾಪಾರ ನೀತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಇಲ್ಲಿ ಅಪ್ಲೈ ಆಗ್ತವೆ. ಸೊ ಇವುಗಳನ್ನು ಕೂಡ ಈ ಒಂದು ಟಾಪಿಕಲ್ಲಿ ಡಿಸ್ಕಷನ್ ಮಾಡಲಾಗತ್ತೆ. ಇನ್ನು ನೆಕ್ಸ್ಟು ಈ ಟಾಪಿಕ್ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಯಾವುದು ಅಂದ್ರೆ ಬ್ಯಾಲೆನ್ಸ್ ಆಫ್ ಪೇಮೆಂಟ್ಸ್ ಅಂತೇಳಿ ಕ್ವಶನ್ ಕೇಳ್ತಿರ್ತಾರೆ. ಇದೊಂದು ಟಾಪಿಕ್ಕು, ಇದೊಂದು ಬ್ಯಾಲೆನ್ಸ್ ಆಫ್ ಪೇಮೆಂಟ್ಸ್ ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಸಂದಾಯ ಬಾಕಿ ಅಂತ ಕರಿತೀವಿ, ಸಂದಾಯ ಶುಲ್ಕ ಅಂತ ಕರಿತೀವಿ, ಓಕೆನಾ? ಸೊ ಇಲ್ಲಿ ಬಹಳ ವಿಷಯಗಳು ಚರ್ಚೆ ಆಗ್ತಾವೆ. ಏನಿದೆ ಅಂತಂದ್ರೆ composition and equilibrium and disequilibrium and adjustment mechanism. ನೋಡಿ ಎಷ್ಟು ಇಂಪಾರ್ಟೆಂಟ್ ಟಾಪಿಕ್ಸ್ಗಳದಾವೆಲ್ಲ ಇಲ್ಲಿ. ಒಂದು ಕಂಪೋಸಿಷನ್ ಅದರ ಸಂಯೋಜನೆ, ಬ್ಯಾಲೆನ್ಸ್ ಆಫ್ ಪೇಮೆಂಟಲ್ಲಿ ಏನೇನು ಒಳಗೊಂಡಿರುತ್ತೆ, ಓಕೆನಾ? ಅಲ್ಲಿ ಹೇಗೆ ಆಮದು ಮತ್ತು ರಫ್ತು ವ್ಯವಹಾರಗಳ ಒಂದು ಪಟ್ಟಿ ಅಂತ ನಾವು ಕರಿತೀವಲ್ಲ, ಅದಕ್ಕೆ ನಾವೇನು ಕರಿತೀವಿ ಅಂದ್ರೆ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂತ ಕರಿತೀವಿ. ಈಗ ಮೂರು ರೀತಿ ವಿಧಗಳು ಬರ್ತಾವೆ, ನಮಗೆಲ್ಲ ಗೊತ್ತಿದೆ. ಹೆಚ್ಚುವರಿ ಸಂದಾಯ ಶುಲ್ಕ ಅಥವಾ ಸಂದಾಯ ಬಾಕಿ, ಕೊರತೆಯ ಸಂದಾಯ ಬಾಕಿ ಅಥವಾ ಸಮತೋಲನ ಸಂದಾಯ ಬಾಕಿ ಅಂತ ನಾವು ಮೂರು ವಿಧಗಳಲ್ಲಿ ಸ್ಟಡಿ ಮಾಡ್ತೀವಿ. ಸೊ ಹೆಚ್ಚುವರಿ ಅಂತಂದ್ರೆ ಆಮದು ಕಡಿಮೆ ಇರುತ್ತೆ, ರಫ್ತು ಹೆಚ್ಚಿರುತ್ತೆ. ಕೊರತೆ ಅಂತಂದರೆ ಆಮದು ಜಾಸ್ತಿ ಇರುತ್ತೆ, ರಫ್ತು ಕಡಿಮೆ ಇರುತ್ತೆ. ಇನ್ನು ಎರಡೂ ಈಕ್ವಲ್ ಆಗಿತ್ತಂದ್ರೆ ಅದಕ್ಕೆ ಸಮತೋಲನ ಸಂದಾಯ ಬಾಕಿ ಅಂತ ಕರಿತೀವಿ. ಈ ಎಲ್ಲ ವ್ಯವಹಾರಗಳನ್ನು ಒಳಗೊಂಡಿರುವಂತಹ ಒಂದು ಪಟ್ಟಿಗೆ ನಾವೇನು ಕರಿತೀವಿ ಅಂದ್ರೆ ಸಂದಾಯ ಬಾಕಿ ಅಂತ ಕರಿತೀವಿ. ಈಗ ಹೇಗೆ ನಮ್ಮ ಸರ್ಕಾರಗಳು ಪ್ರತಿ ವರ್ಷ ಬಜೆಟನ್ನು ಮಂಡನೆ ಮಾಡೋ ಟೈಮ್ದೊಳಗೆ ಎಲ್ಲಿಂದ ಎಷ್ಟು ಆದಾಯವನ್ನು ಕಲೆಕ್ಟ್ ಮಾಡುತ್ತೆ ಮತ್ತು ಎಲ್ಲಿ ಎಷ್ಟು ವೆಚ್ಚ ಮಾಡುತ್ತೆ ಅಂತ ಹೆಂಗೆ ಕ್ಯಾಲ್ಕುಲೇಷನ್ ಮಾಡಿ ಒಂದು ಪಟ್ಟಿಯನ್ನು ತಯಾರು ಮಾಡುತ್ತೋ, ಹಾಗೆಯೇ ಈ ಸಂದಾಯ ಬಾಕಿಯಲ್ಲಿ ಕೂಡ ಒಂದು ದೇಶ ಇತರ ದೇಶಗಳಿಗೆ ಎಷ್ಟು ಸರಕುಗಳನ್ನ ರಫ್ತು ಮಾಡಿದೆ, ಎಷ್ಟು ಹಣಕಾಸಿನ ವ್ಯವಹಾರಗಳಾಗಿದ್ದಾವ ಅವುಗಳನ್ನು, ಮತ್ತು ವಿದೇಶಗಳಿಂದ ನಮ್ಮ ದೇಶಕ್ಕೆ ಎಷ್ಟು ಸರಕುಗಳು ಆಮದಾಗಿದ್ದಾವ ಮತ್ತು ಎಷ್ಟು ಹಣಕಾಸು ವ್ಯವಹಾರಗಳು ನಡೆದಾವ, ಅವೆಲ್ಲ ಪಟ್ಟಿಗಳ ಒಂದು ವ್ಯವಹಾರ ಪಟ್ಟಿಯನ್ನು ನಮಗೆ ಈ ಒಂದು ಸಂದಾಯ ಬಾಕಿ ತಿಳಿಸ್ಕೊಡತ್ತೆ. ಹಾಗಾಗಿನೇ ಈ ಟಾಪಿಕ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಹೈಲೈಟ್ ಆಗೋದೇನು ಅಂದ್ರೆ ಎಸ್ ಡಿಸ್ಇಕ್ವಿಲಿಬ್ರಿಯಂ ಅಂದರೆ ಅಸಮತೋಲನ ಅಂತ ಬರುತ್ತೆ. ಸಂದಾಯ ಬಾಕಿಯ ಅಸಮತೋಲನ. ಸಾಮಾನ್ಯವಾಗಿ ಸಂದಾಯ ಬಾಕಿಯ ಅಸಮತೋಲನ ಯಾವಾಗಲೂ ಇರುತ್ತೆ. ಸಮತೋಲನ ಅಂತೂ ಇರಲಿಕ್ಕೆ ಬಹಳ ಕಡಿಮೆ, ಅದು ಸಾಧ್ಯನೇ ಆಲ್ಮೋಸ್ಟ್ ಆಗೋದಿಲ್ಲ. ಬಟ್ ಯಾವಾಗಲೂ ಕೂಡ ಅಸಮತೋಲನ ಇರುತ್ತೆ, ಅಂದರೆ ಹೆಚ್ಚುವರಿ ಇರುತ್ತೆ, ಇಲ್ಲ ಅಂದರೆ ಕೊರತೆಯಲ್ಲಿರುತ್ತೆ ಅಂತ ಅರ್ಥ. ಸೊ ಅದನ್ನು ಸ್ಟಡಿ ಮಾಡುವಂಥದ್ದು. ಇನ್ನು ಅಡ್ಜಸ್ಟ್ಮೆಂಟ್ ಮಾಡುವಂಥದ್ದು ಅಂದರೆ ಆಮದು ಮತ್ತು ರಫ್ತು ನಡುವೆ ಬಹಳ ವ್ಯತ್ಯಾಸ ಆಗದ ರೀತಿಯಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಇರುವಂಥ ಕೆಲವೊಂದು ಟೆಕ್ನಿಕ್ಸ್ಗಳನ್ನು ನಾವಿಲ್ಲಿ ಕಲಿತೀವಿ. ಸೊ ಹಾಗಾಗಿನೇ ಈ ಟಾಪಿಕ್ ಕೂಡ ಇಂಪಾರ್ಟೆಂಟ. ಇದ್ರ ಮೇಲೂ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ ಬಂದೇ ಬರ್ತಾವೆ, ಓಕೆನಾ? ಅಂದರೆ ಮಿಸ್ ಆಗಲ್ಲದೆ ಇರುವಂಥ ಟಾಪಿಕ್ ಇವೆಲ್ಲ. ಇದು ಟಾಪಿಕ ಮಿಸ್ ಆಗೋದಿಲ್ಲ, ಇದು ಟಾಪಿಕ್ ಕೂಡ ಕ್ವಶನ್ಸ್ ಮಿಸ್ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸನ್ನು ಕೇಳೇ ಕೇಳ್ತಾರೆ, ಅದ್ರ ಬಗ್ಗೆ ನಾವು ನೋಡಲೇಬೇಕಾಗಿರುವಂಥದ್ದು. ಇನ್ನು ಅದ್ರ ಜೊತೆಗೇನೆ ಎರಡು ರೀತಿ ಕಾನ್ಸೆಪ್ಟನ್ನು ಇಲ್ಲಿ ಸ್ವಲ್ಪ ಕ್ಲಿಯರಾಗಿ ನೋಡ್ಕೊಳ್ಬೋದು. ಒಂದು ಎಕ್ಸ್ಚೇಂಜ್ ರೇಟ್ ಅಂತ ಹೇಳಿ, ಇನ್ನೊಂದು ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಅಂತ ಹೇಳಿ. ಓಕೆ, ಸೊ ಸಿಂಪಲಾಗಿ ಹೇಳ್ಬೇಕಾದ್ರೆ ಮೊದಲು ಎಕ್ಸ್ಚೇಂಜ್ ರೇಟ್ ಅಷ್ಟೇ ಮೇನ್ ಇಂಪಾರ್ಟೆಂಟ್ ನೋಡ್ಕೋಬೇಕು ನಾವೀಗ. ಅಂತಂದರೆ ಒಂದು ದೇಶದ ಕರೆನ್ಸಿಯನ್ನು ಇನ್ನೊಂದು ದೇಶದ ಕರೆನ್ಸಿಯೊಂದಿಗೆ ಯಾವ ದರದಲ್ಲಿ ವಿನಿಮಯ ಮಾಡಿಕೊಳ್ಳಲಾಗುತ್ತದೆಯೋ ಅದಕ್ಕೆ ನಾವು ವಿದೇಶಿ ವಿನಿಮಯ ದರ ಅಂತ ಕರಿಬೇಕಾಗತ್ತೆ. ಅದರ ಒಂದು ಕಾನ್ಸೆಪ್ಟ್ ಆಗಿರ್ಬೋದು ಮತ್ತು ಥಿಯರೀಸ್, ಹೌದು, ಕೆಲವೊಂದು ಸಿದ್ಧಾಂತಗಳದಾವ, ಕಾನ್ಸೆಪ್ಟ್ಗಳದಾವ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಮಾಹಿತಿಯನ್ನು ನಾವಿಲ್ಲಿ ನೋಡ್ಕೊಳ್ಬೇಕಾಗತ್ತೆ. ಇಲ್ಲಿ ಕ್ವಶನ್ಸನ್ನು ಕೆಲವೊಮ್ಮೆ ಜನರಲ್ ಆಗಿ ಕೂಡ ಕೇಳ್ತಾ ಇರ್ತಾರೆ. ಓಕೆನಾ? ಫಾರಿನ್ ಎಕ್ಸ್ಚೇಂಜ್ ರೇಟಿಗೆ ಸಂಬಂಧಪಟ್ಟಂಗೆ ಈಗ ಸದ್ಯಕ್ಕೆ ಎಷ್ಟಿದೆ, ಈಗ ಫಾರ್ ಎಕ್ಸಾಂಪಲ್ ಅಮೆರಿಕ ಏನು ಸುಂಕದ ಮೇಲೆ ಏನು ಸುಂಕದ ದರವನ್ನು ಹೆಚ್ಚು ಮಾಡಿದೆ ಅಂದ್ರೆ ಬೇರೆ ದೇಶಗಳಿಂದ ಆ ದೇಶಕ್ಕೆ ಆಗುವಂಥ ಆಮದುಗಳ ಸರಕುಗಳ ಮೇಲೆ ಹೆಚ್ಚಿನ ಸುಂಕವನ್ನು ವಿಧಿಸ್ತಾ ಇದೆ. ಈ ರೀತಿಯಾಗಿ ಆದಾಗ ಏನು ಪರಿಣಾಮ ಆಗುತ್ತೆ, ಇದು ಎದರ ಎಫೆಕ್ಟು? ಸೊ ಇವೆಲ್ಲ ಕ್ವಶನ್ಸ್ಗಳು ಇಲ್ಲಿ ರಿಲೇಟೆಡನ್ನೇ ಕೇಳಬಹುದು. ಅಂದ್ರೆ ಏನು ಪ್ರೆಸೆಂಟ್ ಏನು ಒಂದು ಸಿಚುವೇಶನ್ ಇದೆಯಲ್ಲ, ಸೊ ಅದನ್ನು ಕೂಡ ಕ್ವಶನ್ಸನ್ನು ರೇಸ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದಕ್ಕೆ ನಾವು ವಿದೇಶಿ ವಿನಿಮಯ ದರ ಅಂತ ನಾವು ಕರಿಬೇಕಾಗತ್ತೆ. ಬಟ್ ಇಲ್ಲಿ ಜಾಸ್ತಿ ಟ್ವಿಸ್ಟ್ ಆಗುವಂಥ ಕ್ವಶನ್ಸ್ ಎಲ್ಲಿ ಬರ್ತಾವಂದ್ರೆ ಇಲ್ಲಿ ನೋಡಿ, ಈ ಟಾಪಿಕ್ ಈ ಟಾಪಿಕ್ ಮೇಲೆ ಜಾಸ್ತಿ ಟ್ವಿಸ್ಟ್ ಆಗುವಂಥ ಕ್ವಶನ್ಸ್ ಬರ್ತವೆ. ಗೇನ್ಸ್ ಫ್ರಮ್ ಟ್ರೇಡ್ ಅಂತ ಹೇಳಿ, ಅಂದ್ರೆ ವ್ಯಾಪಾರದಿಂದ ಆಗುವಂಥ ಲಾಭಗಳೇನು, ಓಕೆನಾ. ನೆಕ್ಸ್ಟು ಟರ್ಮ್ಸ್ ಆಫ್ ಟ್ರೇಡ್, ವ್ಯಾಪಾರ ಷರತ್ತುಗಳಂತ ಬರ್ತವೆ. ನೆಕ್ಸ್ಟು ಟ್ರೇಡ್ ಮಲ್ಟಿಪ್ಲೈಯರ್ ಅಂತ ಬರುತ್ತೆ, ಅಂದ್ರೆ ವ್ಯಾಪಾರ ಗುಣಕ ಅಂತ ಕರಿತೀವಿ. ಸೊ ಇದ್ರ ಬಗ್ಗೆ ಕ್ವಶನ್ಸ ಡಿಫಿಕಲ್ಟ್ ಕ್ವಶನ್ಸ್ ರೇಸ್ ಆಗುವಂಥ ಟಾಪಿಕ್ ಇದು, ಓಕೆನಾ. ಡಿಫಿಕಲ್ಟ್ ಕ್ವಶನ್ಸ್ಗಳು, ಅಪ್ಲೈಡ್ ಕ್ವಶನ್ಸ್ಗಳು ರೇಸ್ ಆಗುವಂತಹ ಟಾಪಿಕ್ ಅಂದರೆ ಇವೇ ಮೋರ್ ಇಂಪಾರ್ಟೆಂಟ್. ಈಗ gains from trade, terms of trade and trade multiplier ಅಂತ ಬರುತ್ತೆ. ಸೊ ಇದನ್ನು ಮಿಸ್ ಮಾಡಬೇಡಿ. ನಾ ಹೇಳೋದು ಏನಪ್ಪ ಅಂತಂದರೆ, ಒಂದು theories, balance of payment, next ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಈ ಟಾಪಿಕ್ಸ್ಗಳನ್ನು. ಸೊ ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಇರುವಂಥದ್ದು ಇನ್ ಅಂತಾರಾಷ್ಟ್ರೀಯ ವ್ಯಾಪಾರ ಅಂದರೆ ಅಲ್ಲಿ ಟ್ರೇಡ್ ಮಾಡ್ತಾ ಇದೀವಿ ಅಂದ್ರೆ, ವ್ಯಾಪಾರ ಮಾಡ್ತಾ ಇದೀವಿ ಅಂದ್ರೆ ಅಲ್ಲಿ ಸುಂಕ ಅನ್ನೋದು ಕಾನ್ಸೆಪ್ಟ ಸಾಮಾನ್ಯವಾಗಿ ಇರುತ್ತೆ. ಅದಕ್ಕೆ ನಾವು ಟ್ಯಾರಿಫ್ ಅಂತ ಕರಿತೀವಿ. Tariff and non tariff barriers to trade. But ಇಲ್ಲಿ ಡಂಪ್ಲಿಂಗ್ ಅಂತ ಕರೀತಾರೆ, ಒಂದು ಕಡೆ ಡಂಪಿಂಗ್ ಅಂತ ಕರೀತಾರೆ. ಸ್ವಲ್ಪ ನೀವು ಗಮನಿಸ್ಬೇಕು ಇದನ್ನು. ಡಂಪ್ಲಿಂಗ್ ಬೇರೆ, ಡಂಪಿಂಗ್ ಬೇರೆ, ಸ್ವಲ್ಪ ಭಾಳ ಸೂಕ್ಷ್ಮ ಡಿಫ್ರೆನ್ಸ್ ಇದೆ. ಬಟ್ ಅದನ್ನು ಇಲ್ಲಿ ಮೇ ಬಿ ಅವರು Syllabus ನ್ನು ಏನು ಟೈಪ್ ಮಾಡುವಲ್ಲಿ ಮಿಸ್ಟೇಕ್ ಆಗಿದೆ ಗೊತ್ತಿಲ್ಲ, ಅಥವಾ ಆ್ಯಕ್ಚುಲಿ ಇದು ಡಂಪಿಂಗ್ನೇ ಅಂತೇಳಿ ಕೆಲವೊಂದು ಕಡೆ ನಾವು ಕನ್ಸಿಡರ್ ಮಾಡಿದ್ರು ಕೂಡ ಅದ್ರ ಮೀನಿಂಗ್ ಚೇಂಜ್ ಆಗುತ್ತೆ. ಸೊ ಇದ್ರ ಬಗ್ಗೆ ಸ್ವಲ್ಪ ನಾವೊಂದು ಬೇರೆ ಕ್ಲಾಸಲ್ಲಿ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಇದನ್ನು ಡಂಪಿಂಗ್ ಅಂದರೆ ಏನು ಅನಿಸ್ಕೊಳ್ಳುತ್ತೆ ಅಂತಂದ್ರೆ, ಈಗ ಒಂದು ಉದ್ಯಮ ಘಟಕ ಅಂತಿದೆ, ಓಕೆನಾ. ಈ ಉದ್ಯಮ ಘಟಕ ಏನು ಪ್ಲ್ಯಾನ್ ಮಾಡ್ತಾ ಇದೆ ಅಂದ್ರೆ, ತನ್ನ ಸರಕುಗಳು ಹೆಚ್ಚು ಮಾರಾಟ ಆಗಬೇಕು, ಮತ್ತು ಮಾರುಕಟ್ಟೆಯಲ್ಲಿ ತನ್ನ ವಿಸ್ ವಿಸ್ತಾರವನ್ನು ಹೆಚ್ಚು ಮಾಡ್ಕೊಳ್ಬೇಕು, ಏಕಸ್ವಾಮಿತ್ವವನ್ನು ಪಡ್ಕೊಳ್ಬೇಕು ಏನೋ ಒಂದು ಉದ್ದೇಶನ ಏನು ಮಾಡುತ್ತೆ, ತನ್ನ ಸರಕುಗಳ ಎಲ್ಲ ಸರಕುಗಳಿಗೆ ಬೆಲೆಯನ್ನು ಕಡಿಮೆ ಮಾಡಿ ಮಾರಾಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದರಿಂದ ಎಲ್ಲ ಗಾರ್ ಗ್ರಾಹಕರನ್ನ ತನ್ನ ಕಡೆಗೆ ಆಕರ್ಷಕ ಆಕರ್ಷಣೆ ಮಾಡ್ಕೊಳ್ಳೋ ಮೂಲಕ ವ್ಯಾಪಾರ ಮಾಡುವಂಥ ಉದ್ದೇಶ. ಇನ್ನೊಂದು, ಈ ಕಂಪನಿ ಹತ್ರ ಭಾಳ ಈಗಾಗಲೇ ಸರಕು ಉತ್ಪಾದನೆಯಾಗಿ ಸ್ಟಾಕ್ ಭಾಳ ಆಗಿತ್ತಂತಂದ್ರೆ ಅವುಗಳನ್ನು ಮಾರಾಟ ಮಾಡಿ ಆರ್ಥಿಕತೆಯಲ್ಲಿ, ಅಂದರೆ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡೋದು ಅಂತ ಅರ್ಥ, ಆರ್ಥಿಕತೆಯಲ್ಲಿ ತನ್ನದೇ ಆದ ಮಾರುಕಟ್ಟೆ ನಿರ್ಮಾಣ ಮಾಡಿಕೊಳ್ಳುವಂಥ ಉದ್ದೇಶದಿಂದ ಮಾಡಲಾಗುವಂತಹ ಒಂದು ಟೆಕ್ನಿಕ್ ಇದೆಯಲ್ಲ, ಆ ಟೆಕ್ನಿಕ್ ನಾವೇನು ಕರಿತೀವಿ ಅಂದ್ರೆ ಡಂಪಿಂಗ್ ಅಂತ ಕರಿಬೇಕಾಗತ್ತೆ. ಸೊ ಇದನ್ನು ಬಹಳ ವಿಶೇಷವಾಗಿರುವಂಥದ್ದು, ಯಾಕಂದರೆ ಇಂಟರ್ನ್ಯಾಷನಲ್ ಟ್ರೇಡಲ್ಲಿ ಕೂಡ ಇದರದ್ದು ಮಹತ್ವ ಭಾಳ ಇದೆ. ಬಟ್ ಆದರೆ ಇದು ದೋಷ. ಹಾಗೆ ನೋಡಿದರೆ ಇದನ್ನು ಮಾಡೋದ್ರಿಂದ ಆರ್ಥಿಕತೆಯಲ್ಲಿ ಬಹಳ ತೊಂದರೆ ಆಗುತ್ತೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಬಟ್ ಕೆಲವೊಂದು ಸಂಸ್ಥೆಗಳು ಅಥವಾ ಕೈಗಾರಿಕೆಗಳು ಅಥವಾ ಕಂಪನಿಗಳು ಅಥವಾ ಇತರ ಉತ್ಪಾದನಾ ಘಟಕಗಳು ಇದನ್ನೆಲ್ಲ ಮಾಡ್ತಾ ಇರ್ತಾವೆ. ಸೊ ಇದ್ರ ಬಗ್ಗೆ ಇದರ ಒಂದು ದೋಷಗಳು ಅಂತ ಬರ್ತವೆ. ಸೊ ಅವುಗಳನ್ನು ಡೀಟೇಲ್ ಆಗಿ ಡಿಸ್ಕಷನ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬರೋದಂದರೆ ಇದು ಇದೇನು ಆಲ್ಮೋಸ್ಟ್ ಇವೆರಡು ಪಾಯಿಂಟ್ ಇಂಪಾರ್ಟೆಂಟ್ ಅಂತ ತಿಳ್ಕೊಂಬಿಡಿ. ಇಲ್ಲಿ ಎಷ್ಟು ಕ್ವಶನ್ಸ್ ಆಗುತ್ತೋ ಅದರಷ್ಟೇ ಕ್ವಶನ್ಸ್ ಇಲ್ಲಿ ರೈಸ್ ಆಗ್ತಾವೆ. ಎಲ್ಲಿ ಅಂತಂದ್ರೆ ಗ್ಯಾಟು, ಡಬ್ಲ್ಯೂ ಟಿ ಒ ಮತ್ತು ರೀಜನಲ್ ಟ್ರೇಡ್ ಬ್ಲಾಕ್ಸ್ ಅಂತ ಬರ್ತವೆ. ಇನ್ನು ಟ್ರೇಡ್ ಪಾಲಿಸಿ ಇಶ್ಯೂಸ್ ಅಂತ ಬರ್ತವೆ. ಅಂದ್ರೆ ಈಗ ವ್ಯಾಪಾರ ನೀತಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಸಮಸ್ಯೆಗೆ ಸಂಬಂಧಪಟ್ಟಂತೆ. Next I M F and World Bank. So ನಮ್ಮ ಪೇಡ್ ಕ್ಲಾಸಲ್ಲಿ ಕೂಡ ಇದ್ರ ಬಗ್ಗೆ ಬಹಳ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದು ನಾವು. ಸೊ ಅವುಗಳು ನಿಜವಾಗ್ಲೂ ಸದ್ಯದ ಸ್ಥಿತಿಗತಿ ಹೆಂಗಿದೆ ಅದನ್ನು ಕೂಡ ಡಿಸ್ಕಷನ್ ಮಾಡಲಾಗಿದೆ. ಓಕೆನಾ? ಸೊ ಇಲ್ಲಿ ಗ್ಯಾಟ್ ಅನ್ನೋದು ಏನಾಗಿದೆ ಅಂದರೆ ನೆಕ್ಸ್ಟು ಡಬ್ಲ್ಯೂ ಟಿ ಒ ಆಗಿದೆ. ನಮಗೆಲ್ಲ ಗೊತ್ತಿದೆ, ಹತ್ತೊಂಬತ್ತು ನೂರ ತೊಂಬತ್ತ ಐದರಲ್ಲಿ ಗ್ಯಾಟ್ ಕನ್ವರ್ಟ್ ಆಗಿ ಡಬ್ಲ್ಯೂ ಟಿ ಒ ಅಂತ ಹೆಸರು ಕೊಟ್ಟಿವಿ ಗ್ಯಾಟಿಗೆ. ಗ್ಯಾಟ್ ಅಂದರೆ General Agreement on Trade and Tariff ಅಂತ ಕರಿತೀವಿ. ಸೊ ಇದು ಕನ್ವರ್ಟ್ ಆಗಿ ಡಬ್ಲ್ಯೂ ಟಿ ಒ ಆಗಿದೆ. ಡಬ್ಲ್ಯೂ ಟಿ ಒ ಜೊತೆಗೆ ಇರುವಂಥ ಇಂಥರ ಏನು ವ್ಯಾಪಾರದ ಒಂದು ಸಂಸ್ಥೆಗಳಂತದವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಬಟ್ ಆದರೆ ನೀವು ಪಕ್ಕಾ ತಿಳ್ಕೊಂಡ್ಬಿಡಿ ಇವು ನಾಲ್ಕರ ಬಗ್ಗೆ, ಒಂದು ಗ್ಯಾಟು, W T O, I M F ಮತ್ತು ವರ್ಲ್ಡ್ ಬ್ಯಾಂಕ್. ನೀವು KSET ಮತ್ತು ನೆಟ್ ಎಕ್ಸಾಮ್ಗೆ ಓದೋರೇ ಆಗಿದ್ದರೆ ಇವು ನಾಲ್ಕನ್ನು ಒಂದು ಕಡೆ ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಏನೇನು ತಗೊ ತಿಳ್ಕೊಂಡಿರ್ಬೇಕಂದ್ರೆ ಇವು ಎಲ್ಲಿ ಯಾವಾಗ ಸ್ಥಾಪನೆ ಆಗಿದಾವ, ಆಮೇಲೆ ಅವುಗಳ ಈಗ ಸದ್ಯಕ್ಕೆ ಕೇಂದ್ರ ಕಚೇರಿ ಎಲ್ಲಿದೆ, ಯಾವ ಒಂದು ರಾಷ್ಟ್ರ ಮತ್ತು ಯಾವ ಪ್ಲೇಸಲ್ಲಿದೆ. ಆಮೇಲೆ ಈ ವರ್ಲ್ಡ್ ಬ್ಯಾಂಕಲ್ಲಿ ಐದು ಭಾಗಗಳದಾವ, ಅಂದ್ರೆ ಐದು ಏನು ಹಣಕಾಸು ಸಂಸ್ಥೆಗಳದಾವ ಅಥವಾ ವ್ಯಾಪಾರ ಸಂಸ್ಥೆಗಳದಾವ. ಈ ಐದರ ಬಗ್ಗೆನೂ ಕೂಡ ಅವು ಯಾವಾಗ ಸ್ಥಾಪನೆ ಆಗಿದಾವ, I D A ಆಗಿರ್ಬೋದು, ಓಕೆನಾ, I B R D ಆಗಿರ್ಬೋದು, I F S C ಆಗಿರ್ಬೋದು, ಇವೆಲ್ಲ ಬರ್ತಾವ. ಸೊ ಅವು ಹಂಗಂದ್ರೆ ಏನು, ಅವು ಯಾವಾಗ ಸ್ಥಾಪನೆ ಆಗಿದಾವ, ಓಕೆನಾ? ಸೊ ಮತ್ತು ಅವುಗಳ ಕಾರ್ಯಗಳೇನು, ಸೊ ಇವುಗಳ ಮೇಲೆ ಸ್ವಲ್ಪ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿ ಮತ್ತು ಒಂದು ಕಡೆ ನೋಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ. ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಒಂದು ಕಡೆ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನಿಮ್ಗೆ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಕ್ವಶನ್ಸ್, ಓಕೆನಾ, ಎರಡರಿಂದ ಮೂರು ಕ್ವಶನ್ಸ್ ಜಾಸ್ತಿ ರೇಸ್ ಆಗುವಂಥ ಟಾಪಿಕ್ ಇದು, ಓಕೆನಾ? ಸೊ ಆಲ್ರೆಡಿ ಕೇಳಿದ್ದಾರೆ, ಈಗಾಗಲೇ ಹಿಂದಿನ ಕ್ವಶನ್ ಪೇಪರ್ನ ಓಪನ್ ಮಾಡಿ ನೋಡಿ ನೀವು, ಇದ್ರ ಬಗ್ಗೆ ಕ್ವಶನ್ಸನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಇವುಗಳನ್ನು ಕಂಪಲ್ಸರಿ ನೀವು ನೋಡ್ಕೊಳ್ಳಬೇಕಾಗತ್ತೆ. ಯಾವಾಗ ಸ್ಥಾಪನೆ ಆಯ್ತಾಗಿರ್ಬೋದು, ಕಾರ್ಯಗಳೇನು ಮತ್ತು ಅದರ ರಾಷ್ಟ್ರಗಳು, ಸದಸ್ಯ ರಾಷ್ಟ್ರಗಳು ಎಷ್ಟಾಗಿರ್ಬೋದು, ಅಥವಾ ಅದರ ಕೇಂದ್ರ ಕಚೇರಿಯಲ್ಲಿದ್ದಾಗಿರ್ಬೋದು, ಅಥವಾ ಸಂಬಂಧನ ಕೇಳ್ತಾರೆ. ಗ್ಯಾಟ್ ಮತ್ತು ಡಬ್ಲ್ಯೂ ಟಿ ಒ ಕ ಏನು ಅಪ್ಲ ಅಪ್ಲೈಡ್ ಕ್ವಶನ್ ಕೇಳುವಾಗ ಅಪ್ಲೈಡ್ ಕ್ವಶನ್ ಕೇಳುವಾಗ ಗ್ಯಾಟ್ ಮತ್ತು ಡಬ್ಲ್ಯೂ ಟಿ ಒ ನಡುವೆ ಇರುವಂಥ ವ್ಯತ್ಯಾಸ ಏನು ಅಂತ ಸೂಕ್ಷ್ಮವಾಗಿ ಕೇಳ್ತಾರೆ. ಅದೇ ರೀತಿ I M F, International Monetary Fund ಅಂತ ಏನು ಕರಿತೀವಲ್ಲ, ಸೊ ಇದು ಮತ್ತು ವರ್ಲ್ಡ್ ಬ್ಯಾಂಕ್ ನಡುವೆ ಏನು ಡಿಫ್ರೆನ್ಸ್ ಇದೆ? ಆ್ಯಕ್ಚುಲಿ ಅವು ನೋಡಲಿಕ್ಕೆ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳೇ ಹೌದು, ಆದರೆ ನಾವು ಸ್ವಲ್ಪ ಸೂಕ್ಷ್ಮ ಗಮನಿಸಿದಾಗ ಅವುಗಳ ನಡುವೆ ಇರುವಂಥ ಸ್ವಲ್ಪ ಡಿಫ್ರೆನ್ಸ್ ಇದೆ. ಅಂದರೆ ಇವೆಲ್ಲ ಅಭಿವೃದ್ಧಿ ಚಟುವಟಿಕೆಗಳಿಗೆ ಕೊಡುವಂತಹ ದೀರ್ಘಾವಧಿ ಸಾಲಗಳಾಗಿರ್ಬೋದು, ಇವೆಲ್ಲ ಇಲ್ಲಿ ಅಪ್ಲೈ ಆಗ್ತವೆ. I M F ಅನ್ನೋದು ಅಲ್ಪಾವಧಿ ಆಗಿರ್ಬೋದು ಅಥವಾ ಇತರ ಸುಧಾರಣೆಗಳಿಗೋಸ್ಕರ ಇರುವಂತಹ ಕೆಲವೊಂದು ಹಣಕಾಸು ಸೌಲಭ್ಯಗಳನ್ನು ಒದಗಿಸ್ತವೆ. ಹೀಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶೇಷವಾದ ಮಹತ್ವವನ್ನು ಇವು ಪಡ್ಕೊಂಡಿದ್ದಾವೆ. ಹಾಗಾಗಿ ನಮ್ಮ ಸಿಲೆಬಸ್ಸಕ್ಕೆ ಇದನ್ನು ಇಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿರುವಂಥ ಎಲ್ಲ ಟಾಪಿಕ್ಸಲ್ಲಿ ನಾನು ಹೈಲೈಟ್ ಮಾಡುವಂಥದ್ದು ಏನು ಅಂದ್ರೆ ಇದು ಒಂದು, ಇದು ಎರಡು, ಓಕೆನಾ? ಅದಾದಮೇಲೆ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಒಂದು ಇಂಪಾರ್ಟೆಂಟ, ಇದೊಂದು, ಓಕೆನಾ? ಎಸ್, ಇವು ನಾಲ್ಕು ಟಾಪಿಕ್ ನನ್ನ ಪ್ರಕಾರ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡೋದು ಬೆಟರ್. ಯಾಕಂದರೆ ಜಾಸ್ತಿ ಇಲ್ಲಿ ಕ್ವಶನ್ಸ್ಗಳು ರೇಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ಇಂಥವುಗಳ ಮೇಲೆ ಕ್ವಶನ್ಸನ್ನು ಕೇಳಿರ್ತಾರೆ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ನಾನು ನೆಕ್ಸ್ಟ್ ಒಂದು ಸಬ್ಜೆಕ್ಟ್ ಬಗ್ಗೆ, ಅಂದ್ರೆ ಎಕನಾಮಿಕ್ಸ್ ರಿಲೇಟೆಡ್ ಇರುವಂತಹ ಒಂದು ಸಬ್ಜೆಕ್ಟ್ ಬಗ್ಗೆ, ಅಂದರೆ ನಾನು ಕೇಳ್ತಾ ಇರೋದು ಅಂದರೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ, ಜಸ್ಟ್ ನೀವು ಎದ್ರ ಮೇಲೆ ಫೋಕಸ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಅದನ್ನು ನೋಡ್ಕೊಳ್ಬೋದು ಅಂತ ಅರ್ಥ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ಟಾಪಿಕ್ ಬಗ್ಗೆ, ಅಂದರೆ ಮತ್ತೊಂದು ಸಬ್ಜೆಕ್ಟ್ನ Syllabus ಹೇಗಿದೆ, ಸೊ ಹಂಗಂದರೆ ಏನು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೇನೆ.